ಸರ್ ಇದು ಬಿಳೆ ಜೋಳದ ಒಟ್ಟು ಒಟ್ಟು ಅಂತಾರೆ ಸರ್ ಇದನ್ನು. ಇದು ಮೂರನೇ ಬ್ಯಾಚ್ ಮರಿ ಇದು. ನೋಡಿ, ಈ ಥರ ಲೆಂತ್ ಆಗಿದ್ರೆ ಮರಿಗಳು ಮರಿಗಳು ಚೆನ್ನಾಗಿರ್ತವೆ. ಇವಾಗ ನಾವು ಇವಾಗ ಡ್ರೈ ಆಗ್ದಾಗಿಂದ ಮರಿಗಳು ನೋಡಿ ಮೈಯಾಗೆ ಕಟ್ಟಿ ಮೈ ಕಟ್ಟಿರ್ತವೆ. ಐವತ್ತೈದರಿಂದ ಎಪ್ಪತ್ತು ಕೆ ಜಿ ತನಕ ಮರಿಗಳಿವೆ. ಬೆಳವಣಿಗೆಗಿಂತ ಮೈ ಚೆನ್ನಾಗಿ ಕಟ್ಟುತ್ತೆ. ಇವಾಗ ಗ್ರೀನಲ್ಲಿ ಬರೀ ಗ್ರೀನಲ್ಲಿ ಮೇಯಿಸ್ತೀನಿ ಅಂದರೆ ಐವತ್ತು ಕೆ ಜಿ ಇದ್ದರೆ ನಮ್ಗೆ ಅಮ್ಮಮ್ಮ ಅಂದರೆ ಬರೋದು ಒಂದು ಇಪ್ಪತ್ತು ಕೆ ಜಿ ಮಟನ್ ಬರುತ್ತೆ ಅನ್ಸ್ಕೊಳ್ರಿ. ಅದೇ ನಾವು ಡ್ರೈಯಲ್ಲೇ ಸಾಕ್ತೀವಿ ಅಂದರೆ ಐವತ್ತು ಕೆ ಜಿ ಇದ್ದರೆ ನಮಗೆ ಮೂವತ್ತು ಮೂವತ್ತೆರಡು ಕೆ ಜಿ ಮಟನ್ ಬರುತ್ತೆ. ಇದು ರೆಡ್ ಶರ್ಟ್ ಇದು. ಇದು ಪಂಜಾಬ್ ಅವರು ಇಲ್ಲಿ ಗಾಡೀಲಿ ಮಾರಕ್ಕೆ ಬಂದಿದ್ರು. ಏನು ತೊಂದರೆ ಇಲ್ಲ, ಚೆನ್ನಾಗಿ ಆಗ್ತವೆ. ಉಳ್ಳಿ ಒಟ್ಟಿದು ಕಾಳು ಸಮೇತನೇ, ಕಾಳು ಎಲ್ಲ ಮಿಕ್ಸ್ ಇದೆ ಇದರಲ್ಲಿ. ಒಂದ್ಸತಿ ಎಲ್ಲ ಮಿಷಿನ್ ವರ್ಕೌಟ್ ಎಲ್ಲ ರೆಡಿ ಮಾಡ್ಕೊಡ್ತೀವಿ ಹುಳಿ ಒಟ್ಟನ್ನ ಸೀಸನ್ ಟೈಮಲ್ಲಿ. ರಾಗಿ ಹುಲ್ಲು ಅಷ್ಟೇ, ರಾಗಿ ಹುಲ್ಲು ಅಷ್ಟೇ, ರಾಗಿ ಹುಲ್ಲು ಇದೇ ಥರ ಎಲ್ಲ ಪುಡಿ ಮಾಡ್ಕೊಂಡು ಮಡಿಕೊಡ್ತೀವಿ. ಚಕ್ಕೆ ಬೂಸ, ಕಡಲೆ ಕಡಲೆ ಒಟ್ಟು, ರವೆ ಬೂಸ, ಹಿಂಡಿ. ದರ್ಶನ್ ಸರು ಬಂದು ತೊಗೊಂಡೋಗ್ರೆ ಇಲ್ಲಿಗೆ. ಚಿಕ್ಕಣ್ಣ ಸರ್ ಬಂದು ತೊಗೊಂಡೋಗಾರೆ. ದರ್ಶನ್ ಸರ್ ಇಪ್ಪತ್ತೊಂದು ಮರಿ ತೊಗೊಂಡೋಗಾರೆ.
ಸರ್ ನಮಸ್ತೆ ಸರ್, Krushi Geleya ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್, ಹೇಳಿ ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ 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 ನಮ್ಮ ಸರ್ ಲೋಕೇಶ್ ಅಂತ, ಕಣ್ಮಿಣಿಕೆ ವಿಲೇಜ್, ಕುಂಬ್ಳಗೋಡು ಪೋಸ್ಟ್, ಕೆಂಗೇರಿ ಹೋಬಳಿ, ಬೆಂಗಳೂರು ಸೌತ್. ನಮ್ಮ ಕೆಂಗೇರಿಯಿಂದ ಏಳು ಕಿಲೋಮೀಟ್ರ್ ಆಗುತ್ತೆ. ಮೈಸೂರು ರೋಡ್ ಟೋಲು, ಅಲ್ಲಿಂದ ಅರ್ಧ ಅರ್ಧ ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ.
ಅಲ್ಲಿಂದ ಅರ್ಧ ಕಿಲೋಮೀಟರ್ ಆಗುತ್ತೆ. ಸರ್, ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಸರ್ ನಾವು ಸುಮಾರು ಆರು ವರ್ಷದಿಂದ ಮಾಡ್ತಾಯಿದ್ದೀವಿ. ನಮ್ಮದು ಫಸ್ಟ್ ಎಲ್ಲ ಶಿರಾಯಿ ಬೀಟಲ್ಲು ಬ್ಯಾಚ್ ಇತ್ತು. ಒಂದು ಒಂದೂವರೆ ವರ್ಷದಿಂದ ನಾವು ಎಳಗ ಮರಿಗಳನ್ನ ಸಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಮೀನ್ಗಡಿಂದ. ಈ ಬಕ್ರೀದ್ಗೆ ಅಂತಲೇ ಸ್ಪೆಷಲಾಗಿ ನಾವು ಸಾಕ್ತಾಯಿದ್ದೀವಿ ಇದನ್ನು.
ಸುಮಾರು ಏಳು ವರ್ಷ ಆಯಿತು ಸರ್.
ಸುಮಾರು ಏಳು ವರ್ಷದಲ್ಲಿ ನಾವು ನಾಲ್ಕು ಐದು ವರ್ಷ ಬರೀ ಶಿರಾಯಿ, ರಾಜಸ್ಥಾನ್ ಫಸ್ಟು ಒಂದು ಬ್ಯಾಚು ಕುರಿ ಟಗರು ಹಾಕಿದ್ದು. ಅವಾಗ ತಿರ್ಗಾ ಸ್ಟಾಪ್ ಮಾಡಿ ತಿರ್ಗಾ ಶಿರಾಯಿ, ರಾಜಸ್ಥಾನ್ ಬ್ಯಾಚ್, ಬೀಟಲ್ಲು, ಗುಜ್ರಿ ಅವೆಲ್ಲ ಹಾಕಿದ್ದು. ತಿರ್ಗಾ ಅದೆಲ್ಲ ಸ್ಟಾಪ್ ಮಾಡ್ಬಿಟ್ಟು ಇವಾಗ ಒಂದೂವರೆ ವರ್ಷದಿಂದ ನಾವು ಬಕ್ರೀದ್ಗೆ ಅಂತ ಸ್ಪೆಷಲಾಗಿ ನಾವು ಎಳಗ ಸ್ಟಾ ಸ್ಟಾರ್ಟ್ ಮಾಡಿದ್ವಿ. ನಾವೇ ಬ್ರೀಡಿಂಗ್ ಮಾಡ್ತಿದ್ವಿ ಫಸ್ಟು ಮರಿಗಳನ್ನ. ಈ ಶಿರಾಯಿ ರೈತರುಗಳೆಲ್ಲ ಫಸ್ಟು ತೊಗೊಂಡೋರು, ಈ ಕಡೆ ಮಂಡ್ಯ, ಮೈಸೂರು ಕಡೆ ಎಲ್ಲ ತೊಗೊಂಡೋರು. ನಮಗೆ ಒಂದು ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಏಟಾಯಿತು, ನಮಗೆ ಎಲ್ಲ ಮರಿಗಳು ಹತ್ತು ಕಡೆ ಅಲ್ಲಿಂದ ಬರೋವು ಸಾ ಬೇಜಾನು ಡೆತ್ತು ಎಲ್ಲ ಆಯಿತು. ಅದಕ್ಕೋಸ್ಕರ ಬೇಡ ರಾಜಸ್ಥಾನ ಶಿರಾ ಎಲ್ಲ ಏನು ಬೇಡ ಅಂತ ಹೇಳ್ಬಿಟ್ಟು ನಾವೆಲ್ಲ ಇದು ತಿರ್ಗಾ ನಮ್ಮ ಟಗರಿಗೆ ಇದು ಮಾಡಿದ್ವಿ, ಬಂದಿದ್ವಿ.
ಸರ್, ಈ ಶೆಡ್ ಯಾವಾಗ ನಿರ್ಮಾಣ ಮಾಡ್ಕೊಂಡು ಎಷ್ಟಿದೆ ಸರ್ ಅಳತೆ?
ಸರ್ ಮೂವತ್ತೆರಡಕ್ಕೆ ಎಂಬತ್ತಿದೆ ಶೆಡ್ಡು. ಆರು ನಾವು ಫಸ್ಟ್ ಸ್ಟಾರ್ಟಿಂಗ್ ಆರೂವರೆ ವರ್ಷ ಮುಂಚೆನೇ ಶೆಡ್ ಇದು ಮಾಡಿದ್ದು.
ಒಟ್ಟು ಎಷ್ಟು ಕುರಿಗಳು ಸಾಕಾಣಿಕೆ ಮಾಡ್ಬೋದು ಸರ್?
ಸೊ ಇಲ್ಲಿ ಟಗರುಗಳು ಆದರೆ ಒಂದು ನಾವು ಕಟ್ಟಿ ಮೇಯ್ಸೋದ್ರಿಂದ ನಾವು ಒಂದು ನೂರು ಟಗರು ಮಾತ್ರ ಸಾಕ್ತಾಯಿದ್ದೀವಿ. ಅದೇ ಬಿಟ್ಟು ಮೇಯಿಸ್ತೀವಿ ಅಂದರೆ ಒಂದು ನೂರ ಅರವತ್ತು ನೂರ ಎಪ್ಪತ್ತು ಟಗರು ತನಕ ಸಾಕ್ಬೋದು. ನಾವೆಲ್ಲ ಕಟ್ಟಿ ಸಾಕ್ತಾ ಬಕ್ರೀದ್ಗೋಸ್ಕರ ನಾವೆಲ್ಲ ಕಟ್ಟಿ ಸಾಕ್ತಾ ಇರೋದು ಎಲ್ಲ.
ಎಲ್ಲಿಂದ ಮರಿಗಳು ತಂದ್ರಿ ಸರ್?
ಎಲ್ಲ ಅಮೀನ್ಗಡ್ಡಿಂದ ಕೆರೂರು ಅಮೀನಗಡ ಸಂತೆ ಅಲ್ಲಿಂದ ತಂದಿರೋದು ಸರ್.
ಸರ್, ಒಂದು ವರ್ಷದ ಮುಂಚೆ ಫಸ್ಟ್ ಎಷ್ಟು ಮರಿಗಳು ತೊಗೊಂಬಂದು?
ಫಸ್ಟು ನಾವು ಇಪ್ಪತ್ತೊಂದು ಮರಿ ತಂದು, ಇಪ್ಪತ್ತೊಂದು ಮರೀಲಿ ಇದು ಫಸ್ಟ್ನೇ ಬ್ಯಾಚ್ ಇದು.
ಹ್ಞೂ
ಫಸ್ಟ್ ಇದು ಫಸ್ಟ್ನೇ ಬ್ಯಾಚ್ ಇದು. ಅದು ಸೆಕೆಂಡ್ನೇ ಬ್ಯಾಚು ಅಲ್ಲಿ ಅಲ್ಲಿರೋದು.
ಇದು ಎಷ್ಟು ಮರಿಗಳಿದಾವೆ ಸರ್?
ಇದು ಟೋಟಲ್ ಇಪ್ಪತ್ನಾಲ್ಕು ಮರಿ ತಂದಿದ್ದು. ಸೆಕೆಂಡ್ ಬ್ಯಾಚ್ ಸ್ವಲ್ಪ ಕೊಟ್ಟಿದ್ದೀವಿ.
ಹಾಂ,
ಇದು ಸೆಕೆಂಡನೇ ಬ್ಯಾಚು. ಇದು ಮಿಕ್ಕಿದ್ದು ಮೂರನೇ ಬ್ಯಾಚ್ ಇದು ಫುಲ್ಲು.
ಇದೆಲ್ಲ ಮೂರನೇ ಬ್ಯಾಚು.
ಹಾಂ, ಮೂರನೇ ಬ್ಯಾಚ್ ಇದು.
ಅಂದರೆ ಬ್ಯಾಚ್ ವೈಸು ಇಪ್ಪತ್ತೈದು ಇಪ್ಪತ್ತೈದು ಮರಿಗಳು ತೊಗೊಂಡು.
ಹಾಂ, ಹಂಗೆ ಬ್ಯಾಚ್ ಬ್ಯಾಚ್ ಇಪ್ಪತ್ತು ಇಪ್ಪತ್ತೈದು ಮರಿ ಹಾಕೊಬಂದು
ಓಕೆ, ಎಷ್ಟಕ್ಕೆ ಒಂದು ಮರಿ ಅಲ್ಲಿ ನಿಮ್ಗೆ ಸಿಕ್ತು ಸರ್?
ಎಂಟು ಸಾವಿರ ರೂಪಾಯಿಂದ ಒಂಬತ್ತು ಹತ್ತು ಹನ್ನೊಂದು ಸಾವಿರ ರೂಪಾಯಿ ತಗೊಂಡು ಮರಿ ತೆಗ್ದಿದ್ವಿ.
ಎಷ್ಟು ತಿಂಗಳು ಮರಿಗಳು ತಗೊಂಡು? ಓಕೆ,
ಎಲ್ಲ ಸಹ ಅಲ್ಲ, ಐದು ತಿಂಗಳು ಆರು ತಿಂಗಳು ಒಂದು ಸ್ವಲ್ಪ ಮರಿ ಚೆನ್ನಾಗಿರೋದು ಹಿಡ್ದಿದ್ದೀವಿ. ಇವಾಗ ಕಮ್ಮಿ ಏಳು ಸಾವಿರ ರೂಪಾಯಿ ಮರಿಗಳೆಲ್ಲ ಒಂದು ಸ್ವಲ್ಪ ಸಣ್ಣ ಸಣ್ಣ ಮರಿ ಇದ್ದು, ಹತ್ತು ಸಾವಿರ ರೂಪಾಯಿ ಮರಿಗಳು ಒಂದು ಸ್ವಲ್ಪ ಕಂಬು ಗಿಂಬೆಲ್ಲ ಕಿತ್ತಿರೋವಿದ್ದು, ಹತ್ತು ಹನ್ನೊಂದು ಸಾವಿರ ರೂಪಾಯಿ ಮರಿಗೆಲ್ಲ ಕಂಬು ಕಿತ್ತಿರೋದಿದ್ದು ಅಲ್ಲೇ.
ಸೆಲೆಕ್ಟೆಡ್ ಮರಿಗಳು ಮಾತ್ರ.
ಹಾಂ, ಸೆಲೆಕ್ಷನ್ ಮಾತ್ರ ಮರಿ ತಂದಿದ್ದು
ಮರಿಗಳನ್ನ ಆಯ್ಕೆ ಯಾವ ಥರ ಮಾಡ್ತಿದ್ದೀವಿ ಸರ್?
ಸರ್. ಒಂದು ಸ್ವಲ್ಪ
ಬಕ್ರೀದ್ ಅಂದರೆ ಸ್ಪೆಷಲ್ಲಾಗಿ ಮರಿಗಳು ಕೊಂಬಿರಬೇಕು, ಅದು ಗಾತ್ರ ಅದೆಲ್ಲ ಇರ್ತದೆ.
ಹಾಂ
ನೀವು ಹೆಂಗೆ ಸೆಲೆಕ್ಷನ್ ಮಾಡ್ತೀರಿ?
ಸರ್, ನಾವು ಫುಲ್ಲು ಲೆಂತ್ ನೋಡ್ತೀವಿ, ಕಾಲು ನೋಡ್ತೀವಿ. ಲೆಂತು ಕಾಲು ನೋಡ್ಬಿಟ್ಟು ಎಲ್ಲ ಫುಲ್ಲು ಏನೋ ಗಾಯ ಗೀಯ ಆಗೈತೆ ನೋಡಿ ಚೆಕ್ ಮಾಡಿಬಿಟ್ಟು ಏನೂ ಆಗಿಲ್ಲ ಅಂದರೆ ಮರಿಗಳು ತಗೋತೀವಿ ಸರ್.
ಯಾವ ಎಷ್ಟು ತಿಂಗಳು ಆದಮೇಲೆ ಮರಿಗಳನ್ನ ನೀವು ಆಯ್ಕೆ ಮಾಡ್ತೀರಾ ಸರ್?
ಸರ್ ಬಕ್ರೀದಾಗ ಒಂದು ಫಿಫ್ಟೀನ್ ಡೇಸ್ಗೆ ಹೊಂಟೋಯ್ತೀವಿ ಸರ್ ನಾವು.
ಒಂದು ವರ್ಷವರೆಗೂ ನೀವು ಸಾಕಾಣಿಕೆ
ಒಂದು ವರ್ಷ ಸಾಕ್ತಾ ಇರ್ತೀವಿ.
ಸರ್. ಇನ್ನು ಮರಿಗಳಿಗೆ ಬಕ್ರೀದ್ ಸ್ಪೆಷಲ್ ಅಂದರೆ ಕೊಂಬು ಕೊಂಬು ನೋಡ್ತಾರೆ, ಸೈಜು ನೋಡ್ತಾರೆ
ಹಾಂ, ಕೊಂಬು ಕಂಬು ಸೈಜ್ ಎಲ್ಲ ನೋಡ್ತಾರೆ, ಏನು ಗಾಯ ಆಗಿರಬಾರ್ದು, ಇವಾಗ ಕಿವಿ ಹರಿದಿರಬಾರ್ದು, ಎಲ್ಲ ಫುಲ್ಲು ಇದು ಮಾಡ್ಕೊಂಡು ನೋಡ್ತಾತೀವಿ ಸರ್.
ಸರ್. ಇನ್ನು ಈ ಮರಿಗಳನ್ನ ಫಸ್ಟು ಇಲ್ಲಿಗೆ ತಂದಾಗ ಯಾವ ಥರ ಹಾರೆ ಆರೈಕೆ ಮಾಡ್ತೀವಿ
ಸರ್ ಫಸ್ಟು ಬಂದು ಪ ಸಾಯಂಕಾಲ ನೈಟ್ ಬರುತ್ತೆ, ಅಲ್ಲಿಂದ ಡೇ ಬಿಟ್ಟರೆ ಇಲ್ಲಿ ಸಾಯಂಕಾಲ ಬರುತ್ತೆ. ಸರ್ ಮಾರ್ನಿಂಗ್ ಒಂದಿನ ಬಿಟ್ಟು ತಿರ್ಗಾ ನೆಕ್ಸ್ಟ್ ದಿನಕ್ಕೆ ನಾವು ಡಿವಾರ್ಮಿಂಗ್ ಮಾಡ್ತೀವಿ. ಡಿವಾರ್ಮಿಂಗ್ ಮಾಡೋಕ್ಕಿಂತ ಮುಂಚೆನೇ ಸಾಯ ಏನು ಮೇವು ಗೀವು ಏನು ಹಾಕಲ್ಲ. ಡಿವಾರ್ಮಿಂಗ್ ಮಾಡಾದ್ಮೇಲೆ ಡಿವಾರ್ಮಿಂಗ್ ಮಾಡಾದ್ಮೇಲೆ ಸುಮ್ಮನೆ ಒಂದು ಮೂರು ಅವರ್ ನಾಲ್ಕು ಅವರು ನಾವು ಡ್ರೈ ಫುಡ್ ಗಿಡ್ಡೆ ಕೊಡಲ್ಲ. ಆಮೇಲೆ ತಿರ್ಗಾ ಒಂದು ತ್ರೀ ಡೇಸು ಫೋರ್ ಡೇಸ್ ಆದಮೇಲೆ ಪಿ ಪಿ ಆರ್ ವ್ಯಾಕ್ಸಿನ್ ಮಾಡ್ತೀವಿ. ಆಮೇಲೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ತಿರ್ಗಾ ಇ ಟಿ ವ್ಯಾಕ್ಸಿನ್ ಮಾಡ್ತೀವಿ. ಒಂದು ತಿಂಗಳೊಳಗಡೆ ನಮ್ದು ಎಲ್ಲ ಕ್ಯಾ ವ್ಯಾಕ್ಸಿನ್ ಏನಿದೆಯೋ ಅವೆಲ್ಲ ಒಂದು ತಿಂಗಳೊಳಗಡೆ ಮುಗಿಸ್ಕೊಡ್ತೀವಿ ನಾವು. ಆಮೇಲೆ ತಿರ್ಗಾ ಎರಡು ತಿಂಗಳು ಒಂದು ಸತಿ ನಾವು ಜಂತುಳು ಔಷಧಿ ಹಾಕ್ತೀವಿ ಕಂಪಲ್ಸರಿ. ಎರಡು ತಿಂಗಳು ಒಂದು ಸತಿ ಒಂದು ಸತಿ ಜಂತುಳು ಔಷಧಿ ಹಾಕ್ಮೇಲೆ ತಿರ್ಗಾ ಒಂದು ಹತ್ತು ದಿನ ನಾವು ಲಿವರ್ ಟಾನಿಕ್ಕು ಕೊಡಲೇಬೇಕು. ಬ್ರೋಟಾನು ನಾವು ಎಲ್ಲ ಜಾಸ್ತಿ ಯೂಸ್ ಮಾಡೋದು ಬ್ರೋಟಾನು. ಬ್ರೋಟಾನ್ ಬಿಟ್ಟರೆ ನೀವು ಯೂಸ್ ಮಾಡಲ್ಲ
ಸರ್? ಇನ್ನು ನೀವು ಈ ಸಲ ಬ್ಯಾಚ್ಗೆ ಅಮೀನ್ಗಡ ಟಗರನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್. ಮೀನುಗಟ್ಟಗರು ಬಂದಂಗೆ ನಮಗೆ ಯಾವ ಸೆಟ್ ಆಗಲ್ಲ. ಯಾಕೆ ಕಾಯಿಲ ಅವು ಎಲ್ಲ ತಡಿತವೆ, ಕಾಯಿಲ ಪಾಯಿಲ ಎಲ್ಲ ತಡಿತವೆ
ಅಂದರೆ ಬೇರೆ ಮರಿಗಳು ಈಗ ಟ್ರಾವೆಲಿಂಗ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಂದಾಗ ಡೆತ್ ಆಗೋ ಚಾನ್ಸಸ್ ಇರುತ್ತೆ.
ಅಮೀನಗಡ. ಹಾಂ
ಇದರಲ್ಲಿ ಯಾವ್ದಾರ ಆ ಥರ ಆಗುತ್ತೆ?
ಸರ್, ಡೆತ್ತಾಗ ನಮ್ಮ ಮರಿಗಳು ಒಂದು ಗಾಡಿಗೆ ಎಷ್ಟು ಒಂದು ನಲವತ್ತೈದರಿಂದ ನಲವತ್ತೈದು ಮರಿ ಆಗುತ್ತೆ. ನಾವು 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 ನಮ್ಮ ಸ್ನೇಹಿತರೆಲ್ಲ ಹೋಗಿ ಬರೀ ಅವರೊಂದು ಇಪ್ಪತ್ತೈದು ತಗೊಂಡ್ರೆ ನಾವೊಂದು ಇಪ್ಪತ್ತೈದು ತಗೊಂಡು ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಒಂದು ಗಾಡಿ ತರ್ತೀವಿ ನಾವು.
ಮರಿಗಳಿಗೆ ಏನೇನೆಲ್ಲ ತಿಂಡಿ ಕೊಡ್ತೀರಾ, ಅದು ಮೇವು ಕೊಡ್ತೀರಾ?
ಸರ್ ನಾವು ಫುಲ್ಲು ಡ್ರೈ ಅಂದರೆ ರಾಗಿ ಹುಲ್ಲು, ಆಮೇಲೆ ಈ ಥರದ್ದೊಂದು ಒಟ್ಸು ಒಟ್ಟು ಸಿಗುತ್ತೆ ಬಿಜ ಬಿಜಾಪುರ ಕಡೆ, ಅದನ್ನು ನಾವು ತರ್ಸ್ಕೊತೀವಿ ನಾವು.
ಹ್ಞೂ, ಏನು ಒಟ್ಟು ಸರ್ ಇದು?
ಸರ್ ಇದು ಬಿಳೆ ಜೋಳದ ಒಟ್ಟು ಒಟ್ಟು ಅಂತಾರೆ ಸರ್ ಇದನ್ನು.
ಬಿಳೆ ಜೋಳದ ಅಂದರೆ ಫುಲ್ ಡ್ರೈ ಇರುತ್ತೆ ಇದು.
ಹಾಂ, ಫುಲ್ ಡ್ರೈ ಇರುತ್ತೆ.
ಓಕೆ,
ರಾಗಿ ಹುಲ್ಲು, ಕೊಡ್ತೀವಿ.
ಹಾಂ,
ಸಾಯ ಉಳ್ಳಿ ಒಟ್ಟು ಸೀಸನ್ ಟೈಮ್ ಇದ್ದಾಗ ಉಳ್ಳಿ ಒಟ್ಟು ಸಿಗುತ್ತೆ, ಉಳ್ಳಿ ಒಟ್ಟು ಸ್ಟಾಕ್ ಮಾಡ್ಕೊತೀವಿ.
ಅದೇ ಪೂರ್ತಿ ಡ್ರೈಯೇ ಕೊಡ್ತೀರಾ ಅಥವಾ
ಇಲ್ಲ ಒಂದು ಸ್ವಲ್ಪ ಗ್ರೀನು ಕೊಡ್ತೀವಿ ಸರ್, ಒಂದು ಟ್ವೆಂಟಿ ಪ ತರ್ಟಿ ಪರ್ಸೆಂಟ್ ಗ್ರೀನ್ ಕೊಡ್ತೀವಿ.
ಮೇಜರಾಗಿ ಡ್ರೈ ಆಗಿ ಕೊಡೋದು?
ಹಾಂ, ಡ್ರೈ ಡ್ರೈ ಮರಿಗಳು ಚೆನ್ನಾಗಿ ಬರ್ತಾವೆ ಸರ್.
ಯಾಕೆ ಸರ್?
ಮರಿಗಳು ನೋಡಿರಿ ಇವಾಗೆಲ್ಲ ಫುಲ್ಲು ಇದ್ದರೆ ಏನು ಕಾಣ ಫುಲ್ ಬರ್ತವೆ, ನಡ ನಡ ಕಟ್ತವೆ, ಫುಲ್ ನಡ ಕಟ್ತವೆ
ಹ್ಞೂ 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 ಸರ್, ಈಗ ನೀವು ಸೆಲೆಕ್ಟೆಡ್ ಮರಿಗಳನ್ನ ಆಯ್ಕೆ ಮಾಡಿದಾಗ ಯಾವ ಕಲರು, ಬರೀ ವೈಟ್ ಆಯ್ಕೆ ಮಾಡ್ತೀರಾ?
ಸರ್. ನಮ್ಗೆ ಹಾಲು ಆಲ್ಮೋಸ್ಟ್ ವೈಟೇ ಜಾಸ್ತಿ ಯೂಸ್ ಮಾಡ್ತೀವಿ. ಒಂದೊಂದು ಸತಿ ಈ ಥರ ಸಿಕ್ಬಿಡ್ತದೆ ಲಾಟಲ್ಲಿ, ಲಾ ಒಂದು ಲಾಟ ಸಿಕ್ತಾಗ ಆ ಥರ ಸಿಕ್ಬಿಡ್ತವೆ. ಬ್ರೌ ಬ್ರೌನು ಆ ಥರ ಸಿಗ ಸಿಕ್ಬಿಡ್ತವೆ.
ಅಂದರೆ ಒಂದು
ನಾವು ಜಾಸ್ತಿ ನೈಂಟಿ ಪರ್ಸೆಂಟು ನಾವು ವೈಟೇ ಇದು ಮಾಡೋದು. ಇದು ಮೂರನೇ ಬ್ಯಾಚ್ ಮರಿ ಇದು ನೋಡಿ, ಈ ಥರ ಲೆಂತ್ ಆಗಿದ್ರೆ ಮರಿಗಳು ನಮಗೂ ತಾ ಮರಿಗಳು ಚೆನ್ನಾಗಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಇವಾಗ ಡ್ರೈ ಆಗ್ದಾಗಿಂದ ಮರಿಗಳು ನೋಡಿ ಮೈಯಾಗೆ ಕಟ್ಟಿ ಮೈ ಕಟ್ಟಿರ್ತವೆ ಎಲ್ಲ, ಮೈ ಎಲ್ಲ ಫುಲ್ ಎಲ್ಲ ಫುಲ್ ಕಟ್ಟವೆ ಎಲ್ಲ.
ಹ್ಞೂ ಹ್ಞೂ
ಹಾಂ
ಮ್ಯಾಕ್ಸಿಮಮ್ ಎಷ್ಟು ಕೆ ಜಿ ಬರುತ್ತೆ ಸರ್ ಮರಿಗಳು?
ಸರ್, ನಾವು ಇವಾಗ ನಮ್ದು ಇವಾಗ ಐವತ್ತೈದರಿಂದ ತೊಂಬ ಎಪ್ಪತ್ತು ಕೆ ಜಿ ತನಕ ಮರಿಗಳಿವೆ.
ಎಪ್ಪತ್ತು ಕೆ ಜಿ.
ಐವತ್ತೈದರಿಂದ ಎಪ್ಪತ್ತು ಕೆ ಜಿ ತನಕ ಮರಿಗಳಿವೆ ಮರಿಗಳು.
ಹಾಂ ಹಾಂ
ಅಂದರೆ ಒಂದೊಂದು ಕಮ್ಮಿ ಇದೆ, ಒಂದೊಂದು ನಲ ನಲವತ್ತೈದು ಕೆ ಜಿ ಇದೆ ಮರಿಗಳು. ಅಂದರೆ ಆಲ್ಮೋಸ್ಟ್ ಜಾಸ್ತಿ ಅಂದರೆ ಐವತ್ತು ಕೆ ಜಿ ಮೇಲೆ, ಐವತ್ತೈದು ಕೆ ಜಿ ಮೇಲೆ ಇದೆ ಮರಿಗಳಿದೆ.
ಆವ್ರೇಜ್ ಎಲ್ಲ ತೊಗೊಂಡ್ರೆ ಒಂದು ಐವತ್ತೈದು ಕೆ ಜಿ
ಐವತ್ತೈದು ಐವತ್ತಾರು ಕೆ ಜಿ ಮರಿಗಳು ಬರ್ತವೆ.
ಮರಿಗಳು ಬರುತ್ತೆ ಸರ್. ಇದಕ್ಕೆ ಮೇನು ಡ್ರೈ ಫೀಡ ಕೊಟ್ಟಾಗ ಬೆಳವಣಿಗೆ ಚೆನ್ನಾಗಾಗುತ್ತಾ ಹೇಗೆ?
ಸೊ ಸೊ ಬೆಳವಣಿಗೆಗಿಂತ ಮೈ ಚೆನ್ನಾಗಿ ಕಟ್ಟುತ್ತೆ. ಇವಾಗ ಗ್ರೀನಲ್ಲಿ ಬರೀ ಗ್ರೀನಲ್ಲಿ ಮೇಯಿಸ್ತೀವಿ ಅಂದರೆ ಐವತ್ತು ಕೆ ಜಿ ಇದ್ದರೆ ನಮ್ಗೆ ಅಮ್ಮಮ್ಮ ಅಂದರೆ ಬರೋದು ಒಂದು ಇಪ್ಪತ್ತು ಕೆ ಜಿ ಮಟನ್ ಬರುತ್ತೆ ಅನ್ಸ್ಕೊಳ್ರಿ. ಅದೇ ನಾವು ಡ್ರೈಯಲ್ಲೇ ಸಾಕ್ತೀವಿ ಅಂದರೆ ಐವತ್ತು ಕೆ ಜಿ ಇದ್ದರೆ ನಮಗೆ ಮೂವತ್ತು ಮೂವತ್ತೆರಡು ಕೆ ಜಿ ಮಟನ್ ಬರುತ್ತೆ
ಫೀಡ್ಸ್ ಏನೇನು ಕೊಡ್ತೀರಾ ಸರ್?
ಸರ್. ಫೀಡ್ಸು ಮಾಮೂಲಿ ಜೋಳ, ಚಕ್ಕೆ ಬೂಸ, ಉಳ್ಳಿ ಒಟ್ಟು ನಮ್ಮದು ಸೀಸನ್ ಉಳ್ಳಿ ಒಟ್ಟು ಸಿಗುತ್ತೆ. ಉಳ್ಳಿ ಕಡೆ ಉಳ್ಳಿ ಒಟ್ಟನ್ನ ಸ್ಟಾಕ್ ಮಾಡಿಕತ್ತೆ ನಾವು.
ಸರ್, ಇನ್ನು ಮರಿಗಳು ತೋರಿಸಿ, ಯಾವ ಥರ ಇದ್ದಾವೆ ಮರಿಗಳು
ನೋಡಿ ಸರ್ ಮರಿಗಳು. ಇದು ನಮ್ಮ ಮಗನಿಗೆ ಪ್ರಿಯವಾದ ಸರ್. ಇದು ನಮ್ಮ ಮಗ ಫುಲ್ಲು ಇದು ಕ್ಲೋಸ್ ಆಗಿ ಇದು ಮಾಡ್ಕೊತಾನೆ.
ಹೇಳಿ ಸರ್.
ನಮ್ಮ ಮಗನಿಗೆ ಬೇಕಾದ್ರೆ ಮ್ಯಾಗ ಕುತ್ಕೊತಾನೆ ಬೇಕಾರೆ.
ಹಾಂ
ಏ ನನಗೆ ಗುದ್ಗಿ ನೋಡ್ಚ ಮೇಲೆ ಫ್ರೀ ಆಗೋಯ್ತು ಇವಾಗದು. ಹಾಂ
ಸರ್, ಎಷ್ಟು ಕೆ ಜಿ ಬರ್ಬೋದು ಸರ್ ಇದು?
ಸರ್, ಇದು ಲೈವ್ ವೇಟ್ ಎಪ್ಪತ್ತು ಕೆ ಜಿ ಬರುತ್ತೆ ಸರ್ ಇದು.
Seventy K G sir.
ಹಾಂ, length height ಎಲ್ಲ ಇದೆ ಸರ್ ಇದು.
Height ಎಲ್ಲ ಇದೆ
ಹ್ಞೂ
ಸರ್. ಮರಿಗಳು ಈ ಲೆಂತು ಈ ವೆಯ್ಟ್ ಬರೋದಕ್ಕೆ ನೀವು ಏನೇನು ತಿಂಡಿ ಕೊಡ್ತೀರಾ? ಸೀಕ್ರೆಟ್ ಏನು?
ಸರ್, ನಾವು ಇಲ್ಲಿ ಇನ್ನೊಂದು ಏನು ಅಂದರೆ ನಮ್ಮದು ನಾವು ಜಾಸ್ತಿ ನಮ್ಮ ಲೇಬರ್ನ ಇದು ಮಾಡ್ಕೊಂಡಿಲ್ಲ. ಎಲ್ಲ ನಾವು ಸರ್ವಿಸ್ ನಮ್ಮ ನಾವು ನಮ್ಮ ಮಿಸ್ಸಸ್ಸು ಒಬ್ಬ ನಮಗೊಬ್ಬ ರಾಮೇಶ್ ಅಂತ ಅವನೇ, ಅವರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಹಾಂ ಹ್ಞೂ
ಇದರಿಂದ ನಮ್ಮ ನಾವೇ ನಮ್ಮ ಫ್ಯಾಮಿಲಿ ಇದು ಮಾಡ್ಕೊಂಡು ಇದು ಮಾಡ್ತೀವಿ. ನಾವು ಲೇಬರು ಫಸ್ಟು ಲೇಬರ್ ಇದ್ದರು ಹಿಂದಿರು, ಸುಮಾರು ಒಂದು ನಾಲ್ಕು ವರ್ಷ ಇದ್ದರು ಸರ್, ನಾಲ್ಕು ನಾಲ್ಕು ವರ್ಷ ಇದ್ದರು.
ಹಾಂ
ಹೊಂಟೋದ್ರು. ಹೋದ್ಮೇಲೆ ನಾವು ಯಾರು ಲೇಬರ್ ಇದು ಮಾಡ್ಕೊಂಡಿಲ್ಲ. ಇವಾಗ ನಾವು ಲೇಬರ್ ಕಾಸನ್ನೇ ನಾವು ಏನು ಮಾಡ್ತೀವಿ, ಕೈ ತಿಂಡಿ ಕೊಡ್ತಾಯಿದ್ದೀವಿ ಸ್ವಲ್ಪ ಚೆನ್ನಾಗಾಗಲಿ ಅಂತ. ಲೇಬರ್ಗೆ ದುಡ್ಡು ಹಾಕೋ ಬದಲು ಆ ದುಡ್ಡನ್ನೇ ನಾವು ಆ ದುಡ್ಡನ್ನೇ ಮರಿಗಳಿಗೆ ಕೈ ತಿಂಡಿ ಕೊಡ್ತಾಯಿದ್ದೀವಿ
ಸರ್, ಯಾವ್ಯಾವ ಟೈಮಲ್ಲಿ ತಿಂಡಿ ಮತ್ತು ಮೇವು ಕೊಡ್ತೀರಾ?
ಸರ್. ಬೆಳಗ್ಗೆ ಒಂದು ಏಳುವರೆಯಿಂದ ಎಂಟೂವರೆ ತನಕ, ಎಂಟೂವರೆ ಒಳಗೆ ಕೈ ತಿಂಡಿ ಕೊಡ್ತೀವಿ. ತಿರ್ಗಾ ಹತ್ತು ಗಂಟೆಗೆ ಮೇವು ಸ್ಟಾರ್ಟ್ ಮಾಡ್ತೀವಿ. ಒಂದು ಬೆಳಗ್ಗೆ ಹಾಕ್ಬಿಟ್ರೆ ಮೇವು ಸಾಯಂಕಾಲ ತನಕ ಮೇವು ಹಾಕಲ್ಲ. ಎಲ್ಲಿಗಾನ ಹೋಗ್ಬೇಕು ಅಂದ್ರೂ ಅಷ್ಟೇ, ಅದು ಬೆಳಗ್ಗೆ ಒಂದು ಸತಿ ಸಾಯಂಕಾಲ ಒಂದು ಸತಿ ಅಷ್ಟೇ ಮೇವು ಹಾಕೋದು. ಬೆಳಗ್ಗೆ ಒಂದು ಸತಿ ಹತ್ತು ಗಂಟೆಗೆ ಹಾಕ್ಬಿಟ್ರೆ ತಿರ್ಗಾ ಮಧ್ಯಾಹ್ನ ಟೈಮ್ ಒಂದು ಸತಿ ನೀರು ಕುಡಿಸ್ತೀವಿ. ತಿರ್ಗಾ ಸಾಯಂಕಾಲ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ತಿರ್ಗಾ ಕೈ ತಿಂಡಿ ಕೊಡ್ತೀವಿ. ಕೈ ತಿಂಡಿ ಕೊಟ್ಮೇಲೆ ತಿರ್ಗಾ ಮೇವು ಹಾಕ್ತೀವಿ ಅಷ್ಟೇ.
ಆದರೂ ಕೂಡ ನೀವು ಇಷ್ಟೆಲ್ಲ ಮಿಕ್ಕಿದಾವೆ.
ಇದರಿಂದ ಸಾಯಂಕಾಲ ತನಕ ತಿನ್ನೋದು ಸರ್. ಇದು ನಾಲ್ಕು ಗಂಟೆ, ಇನ್ನೂ ನಾಲ್ಕು ಗಂಟೆ ತನಕ ತಿನ್ನುತ್ತಿದ್ದು. ಇದು ರೆಡ್ ಶರ್ಟ್ ಇದು. ಇದು ಪಂಜಾಬ್ ಅವರು ಇಲ್ಲಿ ಗಾಡೀಲಿ ಮಾರಕ್ಕೆ ಬಂದಿದ್ರು.
ಹ್ಞೂ
ನಾವು ಶಾಂಪಲ್ ನೋಡೋಣ ಅಂತ ಒಂದು ಇಪ್ಪತ್ತು ಕೆ ಜಿ ತಗೊಂಡಿದ್ದೆ.
ಹ್ಞೂ
ಇಪ್ಪತ್ತು ಕೆ ಜಿ ನೋಡೋಣ ಏನು ರಿಸಲ್ಟ್ ಬರುತ್ತೆ ಅಂತ. ಪರ ಚೆನ್ನಾಗಿ ನ್ಯಾಕ್ತವೆ, ಏನು ತೊಂದರೆ ಇಲ್ಲ, ಚೆನ್ನಾಗಿ ನ್ಯಾಕ್ತವೆ. ಇದರಿಂದ ಏನು ನಮಗೇನು ಸೈಡ್ ಎಫೆಕ್ಟ್ ಏನು ಬರಲಿಲ್ಲ. ಕುರಿ ಟಗರುಗಳಿಗೇನು ಸೈಡ್ ಎಫೆಕ್ಟ್ ಏನು ಆಗಿಲ್ಲ.
ಹ್ಞೂ ಹ್ಞೂ
ಏನು ಚೆನ್ನಾಗಿ ಒಟ್ಟಿನಲ್ಲಿ ಒಂದೊಂದು ಇಕ್ತೀವಿ, ಚೆನ್ನಾಗಿ ನ್ಯಾಕ್ತವೆ. ಅವು ಏನು ನ್ಯಾಕೊಂಡು ಬೇಕಾದ ನ್ಯಾಕ್ತವೆ, ಇಲ್ಲ ಅಂದರೆ ಬಿಡ್ತವೆ ಅಷ್ಟೇ.
ಓಕೆ, ಅಂದರೆ ಎಲ್ಲ ಮರಿಗಳಿಗೂ ಈ ಥರ.
ಎಲ್ಲ ಮರಿಗಳು ಇಕ್ತವೆ, ಎಲ್ಲ ಖಾಲಿ ಉಳಿದೆ, ಇನ್ನು ಇಷ್ಟು ಮಾತ್ರ ಉಳಿದಿದೆ ಅಷ್ಟೇ. ಎಲ್ಲದಕ್ಕೂ ಐವತ್ತು ಕೆ ಜಿಲಿ ಎಲ್ಲ ಒಂದು ಅರ್ಧ ಅರ್ಧ ಕೆ ಜಿ ಕಟ್ ಮಾಡಿ ಎಲ್ಲದಕ್ಕೂ ಇಕ್ಕಿದೆ.
ಹ್ಞೂ ಹ್ಞೂ
ಇಷ್ಟು ಮಾತ್ರ ಇಕ್ಕು ಉಳಿದೈತೆ ಅಷ್ಟೇ. ಇವಾಗ ಇದಕ್ಕೆ ಇದಕ್ಕೆ ಹಾಕ್ತೀನಿ, ಇದನ್ನ ಹಾಕೊಳ್ಳುತ್ತೆ ಹಂಗೆ ಹಿಂಗೆ ಹಾಕೊಳ್ಳುತ್ತೆ
ಹ್ಞೂ ಸರ್, ನೀವು ಶೆಡ್ ಕನ್ಸ್ಟ್ರಕ್ಷನ್ ಮಾಡಿದಾಗ ಎಷ್ಟು ಖರ್ಚಾಗಿತ್ತು ಸರ್ ಅದ್ರ ಬಗ್ಗೆ?
ಸರ್. ಅವಾಗ ಜಾಸ್ತಿ ಆಗಿದೆ ಒಂದು ಸ್ವಲ್ಪ. ನಾವು ಎಲ್ಲ ಇವಿನೇ ಮಾಡಿಸಿದ್ದೀನಿ, ಯಾಕಂದರೆ ಅಲ್ಲೂ ಮೆಸ್ಸಿಲ್ಲ ಎಲ್ಲ ಕಬ್ಬಿಣವ್ರಿಗೆ. ಅವಾಗ ಸ್ಟಾ ನಾನು ಆರು ವರ್ಷ ಮುಂಚೆ ಮಾಡಿದ ಪ್ರಕಾರನೇ ಹದಿನಾರು ಲಕ್ಷ ಆಗಿತ್ತು ನನಗೆ ಟೋಟಲ್ ಎಲ್ಲ ಎ ಟು ಝೆಡ್ ಎಲ್ಲ ಪ್ಲ್ಯಾಟ್ಫಾರ್ಮಿಂದ ಹಿಡ್ದು ಫುಲ್ಲು ಎ ಟು ಝೆಡ್ ಹದಿನಾರು ಲಕ್ಷ ಆಗಿತ್ತು.
ಹದಿನಾಲ್ಕು ಹೆವಿ ಬಡ್ಜೆಟ್ ಹಾಕಿದ್ದೀರಾ.
ಹೆವಿ ಬಜೆಟ್ ಹಾಕಿದ್ದೀನಿ. ಅವಾಗ ನಮ್ಗೆ ಒಂದು ಸ್ವಲ್ಪ ಗೊತ್ತಾಗಲಿಲ್ಲ, ಹೆವಿ ಬಜೆಟ್ ಹಾಕ್ಬಿಟ್ಟು.
ಹಾಂ, ಅಂದರೆ ಸ್ಟಾರ್ಟಿಂಗ್.
ಒಟ್ಟಲ್ಲಿ ಏನಂದರೆ ಏನೇ ಕಷ್ಟ ಆದರೂ ಪಾ ಇದು ಬಿಡ್ತಾಯಿಲ್ಲ, ಒಟ್ಟಿನ ಫಾರ್ಮ್ ಮಾತ್ರ ಬಿಡ್ತಾಯಿಲ್ಲ.
ಹೌದು
ಲಾಸ್ ಆದರೂ ಅಷ್ಟೇ ಬಿಡ್ತಾಯಿಲ್ಲ ಫಾರ್ಮು. ಒಂದು ಸ್ವಲ್ಪ ಫಸ್ಟ್ ಫಸ್ಟ್ ಒಂದು ಸ್ವಲ್ಪ ಲಾಸ್ ಆಯಿತು ಅಂತ ಬಿಟ್ಟು ಹೊಡಿದ್ರೆ ಇವಾಗ ನಾವು ತಾಳಕ್ಕಾಗಿಲ್ಲ.
ಹೌದು. ಬಟ್ ಇದು ಅಮೀನಗಡ ಹಾಕಿದ್ಮೇಲೆ
ಅಮೀನ್ಗಡಿಂದ ಲಾಸ್ ಇಲ್ಲ ಅಂತ ನಾನು ಆಗ ಮಾಡಿದ್ದೀನಿ.
ಅಂದರೆ ಏನಂದರೆ ವರ್ಷಕ್ಕೆ ಒಂದು ಬ್ಯಾಚ್ ಮಾಡ್ಕೋಬೇಕು
ವರ್ಷಕ್ಕೊಂದು ಬ್ಯಾಚು
ಸರ್. ಇನ್ನು ಈ ಮರಿಗಳಲ್ಲಿ ನಿಮಗೆ ರೋಗಗಳೇನಾದ್ರು ಬರ್ತಾ ಹೇಗೆ?
ಸರ್. ಇದರಲ್ಲಿ ನಮಗೆ ಕಾ ನಾನು ತಂದಾಗಿಂದ ಕಾಯಿಲೆಗಳು ಇಲ್ಲ ಇರೋಡೆ.
ಹ್ಞೂ
ನಾನು ಯಾಕಂದರೆ ನಾನು ಫಸ್ಟೇ ಈ ಥರ ವ್ಯಾಕ್ಸಿನ್ ಮಾಡ್ಕೊಳ್ಳಿ ಮಾಡಿ ಮಾಡ್ಕೊಂಡ್ಮೇಲೆ ನಮಗೆ ಕಾಯಿಲೆ ಪಾಯಿಲೆ ಯಾವ ಇಲ್ಲ ಬರಲಿಲ್ಲ. ಯಾಕಂದರೆ ಫಸ್ಟೇ ವ್ಯಾಕ್ಸಿನ್ ಮಾಡ್ಕೊಬಿಟ್ಟಿದ್ದೀನಲ್ಲ, ಇದು ಬಂದು deworming, E T P P ಆರು ಎಲ್ಲ ಫಸ್ಟೇ ಮಾಡ್ಕೊಬಿಡ್ತೀನಿ.
ಫಸ್ಟೇ ಆಮೇಲೆ ನಿಮಗೆ ರೋಗಗಳು ಕಡಿಮೆ.
ಹ್ಞೂ ಯಾವ ರೋಗಗಳು ಇರಲಿಲ್ಲ
ನಿಮ್ಮ ದಿನಚರಿ ಎಲ್ಲ ಯಾವ ಥರ ಇರುತ್ತೆ ಸರ್?
ಸರ್. ನಮ್ದೇನಿಲ್ಲ, ಬೆಳಗ್ಗೆ ಅಂದರೆ ಸಾಯಂಕಾಲ ತನಕ ನಮ್ಮದಿದೆ ಕೆಲಸ. ಇನ್ನೆಲ್ಲೂ ನಾವು ಹೊರಗಡೆ ಎಲ್ಲೂ ಹೋಗಲ್ಲ.
ಅಂದರೆ
ಯಾಕಂದರೆ ನಾವು ಅಲ್ಲಿ ಮನೆ ಹತ್ರ ಇದೆ, ಮನೆ ಹತ್ರ ಇರೋದ್ರಿಂದ ನಮ್ಮದು ಬೆಳಗ್ಗೆ ಬಂದರೆ ಇದೆ, ಸಾಯಂಕಾಲದಿಂದ ಇದೆ.
ಅಂದರೆ ಕುರಿಗಳಿಗೆ ಜಾಸ್ತಿ ಸಮಯ ತಗೊಳುತ್ತಾ ಅಥವಾ
ಹಾಂ, ಕುರಿಗಳ್ದು ಏನು ಸಮಯ ಇಲ್ಲ. ನಾವು ಬೆಳಗ್ಗೆ ಒಂದು ಸತಿ ಕೈ ತಿಂಡಿ ಹಾಕ್ಬಿಡ್ತೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಬೇಕಾದ್ರೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟು ಇನ್ನು ಸಾಯಂಕಾಲ ತನಕ ನಾವು ಫ್ರೀ ಆಗಿರ್ಬೋದು, ಒಂದು ನಾಲ್ಕು ಗಂಟೆ ತನಕ ಫ್ರೀ ಆಗಿರ್ಬೋದು. ತಿರ್ಗಿ ನಾಲ್ಕು ಗಂಟೆ ಬಂದಾಗ ಮಾಮೂಲಿ ಕೈ ತಿಂಡಿ ಹಾಕಿ ನೀರು ಪರ್ ಕುಡ್ಸ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಏನಿಲ್ಲ.
ಮೇಂಟೈನ್ ಮಾಡ್ಕೊಂಡು
ಅಂದರೆ ಇದೇ ಬೆಳಗ್ಗೆ ಸಾಯಂಕಾಲ ತನಕ ಹಿಂದೆ ಇಲ್ಲೇ ಇರಬೇಕು ಅಂತೇನಿಲ್ಲ ಸರ್.
ಕಟ್ಟಿರೋ ಉದ್ದೇಶನೂ ಗುದ್ದಾಡಬಾರ್ದು.
ಗುದ್ದಾಡ್ತವೆ ಅಂತಲೇ ಕಟ್ಟಿರೋದು, ಇನ್ನೇನು ಒಂದಕ್ಕೊಂದು ಸಿಕ್ಕಾಪಟ್ಟೆ ಗುದ್ದಾಡ್ತವೆ ಅಂತಲೇ ಕಟ್ಟಿರೋದು.
ಹಾಂ ಹಾಂ ಓಕೆ. ಅದು ಕೂಡ ಅವು ಇದು ಮಾಡ್ತಾ ಇದೆ.
ಹ್ಞೂ, ಹಾಗೂ ಗುದ್ದಾಡ್ತವೆ <laughs> ನೋಡಿ ಸರ್ ಮರಿ.
ಕೊಂಬು ಫುಲ್ಲು ಹಿಂಗೆ ತಿರುಗಿದೆ ಅಲ್ಲ ಸರ್?
ಹೌದು ಸರ್.
ಈ ಥರ ಇದು ಒಂದ್ಸಲಿ ಬಣ್ಣ ತೆಗ್ಸಿದ್ದ ಸರ್ ಅದು?
ಸರ್ ನಾವು ಬಂಡ ಎರಡು ಸರಿ ತೆಗಿಸಿದ್ದೀನಿ ಸರ್. ಅದೇ
ನೀವು ಮಾರಾಟ ಮಾಡ್ಬೇಕಂದ್ರೆ ಏನು ರೇಟಿಗೆ ಕೊಡ್ತೀರಾ ಅಥವಾ ಏನು ನಿಮಗೆ
ಫೋನ್ ಮಾಡಿದ್ರೆ ಬೇಕಾದ್ರೆ ಇದು ಮಾಡಿ ಹೇಳ್ತೀವಿ.
ಅಂದರೆ ಮರಿ ಲೆಕ್ಕ ಕೊಡ್ತೀರಾ, ಪೀಸ್ ಲೆಕ್ಕ ಕೊಡ್ತೀರಾ?
ಹಾಂ, ಮರಿ ಲೆಕ್ಕ ಪೀಸ್ ಲೆಕ್ಕ ಕೊಡ್ತೀವಿ. ಯಾಕಂದರೆ ಮರಿಗಳು ಇವಾಗ ಒಬ್ಬ ನಾವು ಫೋನ್ ಹೇಳೋದು ಅಂದರೆ ನಾವು ಹೇಳ್ತೀವಿ, ಅವ್ರು ಬಂದು ಸೆಲೆಕ್ಷನ್ ಮಾಡೋದೇ ಒಂದಿರುತ್ತೆ, ನಾವೇ ಹೇಳೋದು ಒಂದಿರುತ್ತೆ.
ಹ್ಞೂ, ಹೌದು.
ಅವ್ರು ಯಾವ್ದು ಸೆಲೆಕ್ಷನ್ ಮಾಡ್ತಾರೋ ಅದ್ರ ಮೇಲೆ ಡಿಫೆಂಡ್ ಡಿಪೆಂಡ್ ನಾವು ಸರ್.
ಇಲ್ಲಿಗೆ ಬಂದು ಸೆಲೆಕ್ಷನ್ ಮಾಡ್ಬೇಕು.
ಸೆಲೆಕ್ಷನ್ ಮಾಡಿದ್ಮೇಲೆ ಅದ್ರ ಮೇಲೆ ಡಿಪೆಂಡ್. ಬೇಕಾದ್ರೆ ಲಾಟ್ ಯಾರು ಒಬ್ಬರೇ ತಗೊಳಗಿರೋ ಅದು ಬೇಕಾದ್ರೆ ಲಾಟು ಬೇಕಾದ್ರೆ ಕೊಡ್ತೀವಿ. ಬೇಕಾದ್ರೆ ಒಂದು ಸಿಂಗಲ್ ಬೇಕಾದ್ರೂ ಸಿಂಗಲ್ ಕೊಡ್ತೀವಿ.
ಹ್ಞೂ
ನಮ್ದೇನು ಲಾ ಲಾಟ್ ಸಿಂಗಲ್ ಕೊಟ್ಟು ಸಿಂಗಲ್ ಸಿಂಗಲ್ ಬೇಕಾದ್ರೂ ಕೊಡ್ತೀವಿ, ಲಾಟು ಬೇಕಾದ್ರೆ ಕೊಡ್ತೀವಿ.
ಸರ್, ಹಿಂದೆ ನೀವು ಸುಮಾರು ಬೇರೆ ಬೇರೆ ಮೇಕೆಗಳು ಟಗರುಗಳನ್ನ ಸಾಕಾಣಿಕೆ ಮಾಡಿದ್ರಿ.
ಮ್ಯಾಕಿ
ಅಮೀನ್ಗಡಕ್ಕೆ ಬಂದಮೇಲೆ ಇದ್ರಲ್ಲಿ ಏನಾದರೂ ವಿಶೇಷತೆ ಅನಿಸ್ತಾ ನಿಮಗೆ?
ಸರ್ ವಿಶೇಷತೆ ಅಂದರೆ ನಮಗೆ ಏನು ಗೊತ್ತಾ, ಖರ್ಚು ಕಾಯಿಲೆ ಕಮ್ಮಿ, ಮೆಡಿಷನ್ ಕಮ್ಮಿ. ಇವಾಗ ಮೆಡಿಷನ್ ಖರ್ಚು ಇದಕ್ಕೆ ಮೆಡಿಷನ್ ಮೆಡಿಷನ್ ಇದೆ ಇಲ್ಲ, ಕಾಯಿಲೆಗಳಿಲ್ಲ ಅಮೀನ್ಗಡಲ್ಲಿ. ಇವಾಗ ಬೇರೆ ತಳಿಗಳಂದರೆ ಕಾಯಿಲೆಗಳು ಎಲ್ಲ ಬರ್ತಾ ಇರ್ತವೆ. ಈ ಪಿ ಪಿ ಆರ್ ಕಾಯಿಲೆ ಬಂದರೆ ಮರಿಗಳು ಉಳಿಸ್ಕೊಳ್ಳೋದೇ ಕಷ್ಟ, ಪಿ ಪಿ ಆರ್ ಅವೆಲ್ಲ ಬಂದರೆ. ಇದರ ಇದು ಇದಂತ ಯಾವ ಇದರಲ್ಲಿ ಯಾವ ಕಾಯಿಲೆಗಳಿಲ್ಲ
ಒಂದು ಮರಿಗೆ ಎಷ್ಟು ಖರ್ಚು ಬರುತ್ತೆ ಸರ್ ಅಪ್ರಾಕ್ಸಿಮೇಟ್ಲಿ ತಿಂಗಳಿಗೆ ತಿಂಗಳಿಗೆ ಇಷ್ಟು ಮರಿಗೆ?
ಸರ್. ಇಷ್ಟೇ ಖರ್ಚು ಅಂತ ಹೇಳೋಕ್ಕಾಗಲ್ಲ ಸರ್. ಯಾಕಂದ್ರೆ ನಾವು ನಾವು ಆಲ್ಮೋಸ್ಟ್ ನಾವು ಡ್ರೈ ಗ್ರೀನ್ ಆಗ್ತೀವಲ್ಲ, ಡ್ರೈ ಆಗ್ತಿರೋದ್ರಿಂದ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ನಮಗೆ.
ಹ್ಞೂ ಹ್ಞೂ
ಈ ಗ್ರೀನ್ ಆಗ ಹಾಕ್ತಾರೆ ಒಂದು ಸ್ವಲ್ಪ ಖರ್ಚು ಬೆಳೆದಾಗ ನಾವು ಗ್ರೀನ್ ನಾವೇ ಬೆಳಿತೀವಿ, ಗ್ರೀನ್ ಆಗ ಹಾಕಿದ್ರೆ ನಮ್ಗೆ ಖರ್ಚು ಕಮ್ಮಿ ಬೀಳುತ್ತೆ. ನಾವು ಗ್ರೀನ್ ಗ್ರೀನ್ ಎಲ್ಲ ಸ್ಟಾಪ್ ಮಾಡಿದ್ವಿ ಒಂದು ಸ್ವಲ್ಪ ಮರಿಗಳು ಇದಕ್ಕೆಲ್ಲಪ್ಪ. ಅದು ನಾವು ಮೇಕೆಗಳಿಗೆ ಅಂತ ಗ್ರೀನ್ ಬೆಳೆಸ್ಕೊಂಡಿದ್ದು. ಇವಾಗ ಗ್ರೀನ್ ಜಾಸ್ತಿ ಆಗ್ತಿಲ್ಲ, ಒಂದು ಒಂದು ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಹಾಕ್ತೀವಿ ಅಷ್ಟೇ ನಾವು ಗ್ರೀನ್ ಒನ್ ಟೈಮ್ ಹಾಕ್ತೀವಿ ಅಷ್ಟೇ.
ಯಾವುದೋ ಒನ್ ಟೈಮಲ್ಲಿ ಗ್ರೀನ್, ಇನ್ನು ಮಿಕ್ಕಿದ ಆ್ಯಕ್ಚುಲಿ.
ನಾವು ಫಸ್ಟು ಹೆಣ್ಣು ಮರಿಗಳೆಲ್ಲ ಮರಿ ಹಾಕೋ ಪ್ರೆಗ್ನೆಂಟ್ ಆಗೋಲ್ಲ ಜಾಸ್ತಿ ನಾವು ಗ್ರೀನ್ ಹಾಕ್ತಿದ್ದು, ಡ್ರೈ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಫುಲ್ ಗಂಡು ಎಲ್ಲ ಇದು ಮಾಡ್ಕೊಂಡಿದ್ದೀವಲ್ಲ
ಸರ್, ನಿಮ್ಮ ಅನುಭವದಲ್ಲಿ ಬ್ರೀಡಿಂಗಲ್ಲಿ ಜಾಸ್ತಿ ಕಷ್ಟನಾ ಅಥವಾ ಟಗರಲ್ಲಿ?
ಸರ್. ಎಲ್ಲ ಕಷ್ಟ ಅಂದರೆ ಎಲ್ಲ ಕ ಅಂದರೆ ಚೆನ್ನಾಗಿದ್ರೆ ಎಲ್ಲರಿಗೂ ಒಬ್ಬೊಬ್ರಿಗೆ ಬ್ರೀಡಿಂಗ್ ಇಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಇದಿರುತ್ತೆ.
ಹಾಂ, ಬಟ್ ನಿಮಗೆ ಅನುಭವದಲ್ಲಿ
ನಮ್ಗೆ ಅನುಭವ ಇದೇ ಬೆಸ್ಟು ಅನ್ಸುತ್ತೆ ಸರ್ ನಮಗೆ ಹೆಣ್ಣು ಮರಿ ಸಾಕ. ಯಾಕಂದ್ರೆ ನಾವು ಒಬ್ಬನೇ ಮೇಂಟೈನ್ ಮಾಡೋದ್ರಿಂದ ನಮಗೆ ಇದೇ ಬೆಸ್ಟು ಅನ್ಸುತ್ತೆ ನಮಗೆ.
ಹ್ಞೂ ಇದೇ ಬೆಸ್ಟ್.
ಹ್ಞೂ, ನಮಗೆ ಬೇರೆ ಒಬ್ಬರು ಬ್ರೀಡಿಂಗೇ ಬೆಸ್ಟ್ ಇರುತ್ತೆ. ಹಾಂ, ಇದು ಕಾಳು ಸಮೇತನೇ ನಾವು ಕಾಳು ಸಮೇತನೇ ತಗೋತೀವಿ.
ಹೌದು.
ಕಾಳು ಇದು ಕಾಳು ಸಮೇತನೇ ಹೊಡೆದಿರ್ತೀವಿ. ಕಾಳು ಇದೆ, ಉಳ್ಳಿ ಒಟ್ಟಿದು ಕಾಳು ಸಮೇತನೇ.
ಉಳ್ಳಿ ಊಟ ಸರ್ ಇದು? ಹ್ಞೂ ಹ್ಞೂ
ಈ ಕಾಳು ಎಲ್ಲ ಮಿಕ್ಸ್ ಇದೆ ಇದರಲ್ಲಿ. ಎಲ್ಲ ಮಿಷಿಂಗ್ ಹಾಕ್ಬಿಟ್ಟು ಎಲ್ಲ ಮಿಷಿಂಗ್ ಹಾಕ್ಬಿಟ್ಟು ಎಲ್ಲ ಒಂದು ಒಂದು ಸತಿ ಎಲ್ಲ ಇದು ಮಾಡ್ಕೊಡ್ತೀವಿ, ರೆಡಿ ಮಾಡ್ಕೊಡ್ತೀವಿ.
ಇದೆಲ್ಲ ಬ್ಯಾಗೆಲ್ಲ ನೀವು
ಈ ಬ್ಯಾಗೆಲ್ಲ ಮಾಮೂಲಿ ಸಿಗು ಸಿಗುತ್ತೆ.
ಹಾಂ
ಒಂದು ಸತಿ ನಾವು ಏನು ಯಾರೋ ಒಂದು ಮೂರು ನಾಲ್ಕು ಜನ ಲೇಬರ್ ಕರ್ಕೊಂಡು ಒಂದು ಸತಿ ಎಲ್ಲ ಮಿಷಿನ್ ಹೊಡ್ಕೊಬಿಟ್ಟು ಎಲ್ಲ ರೆಡಿ ಮಾಡ್ಕೊಡ್ತೀವಿ ಉಳ್ಳಿ ಒಟ್ಟನ್ನ ಸೀಸನ್ ಟೈಮಲ್ಲಿ.
ಸ್ಟೋರ್ ಮಾಡ್ಕೋತೀರ? ಹಾಂ ಹಾಂ.
ರಾಗಿ ಹುಲ್ಲು ಅಷ್ಟೇ, ರಾಗಿ ಹುಲ್ಲು ಅಷ್ಟೇ, ರಾಗಿ ಹುಲ್ಲು ಇದೇ ಥರ ಎಲ್ಲ ಪುಡಿ ಮಾಡ್ಕೊಂಡು ಮಡಿಕೊಡ್ತೀವಿ ಸರ್.
ಏನು ಉದ್ದೇಶಕ್ಕೆ ಸರ್ ಪುಡಿ ಮಾಡೋದು?
ನಮಗೆ ಏನು ಗೊತ್ತಾ, ಒಬ್ಬನೇ ಮೇಂಟೈನ್ ಮಾಡ್ಬೋದು ಅಂತ.
ವೇಸ್ಟ್ ಆಗಲ್ಲ? ಹ್ಞೂ ಹ್ಞೂ
ಇವಾಗ ಈ ಥರ ಎಲ್ಲ ಸ್ಟಾಕ್ ಮಡಿಕೊಬಿಟ್ರೆ ಯಾ ಯಾವ ಲೇಬರ್ ಲೇಬರ್ ಖರ್ಚು ಕಮ್ಮಿ ಆಗುತ್ತೆ, ಎಲ್ಲ ಒಬ್ಬನೇ ಮೇಂಟೈನ್ ಮಾಡ್ಕೋಬೋದು ಅಂತ ನಾವು ಸರ್.
ಜೊತೆಗೆ ವೇಸ್ಟೇಜು ಕಡಿಮೆ ಆಗುತ್ತೆ.
ವೇಸ್ಟೇಜ್ ಕಮ್ಮಿ ಆಗುತ್ತೆ, ವೇಸ್ಟೇಜ್ ಬೀಳಲ್ಲ, ವೇಸ್ಟೇಜ್ ಫುಲ್ ಕಮ್ಮಿ ಇರುತ್ತೆ.
ಹಾಂ ಹ್ಞೂ
ಆಮೇಲೆ ಫೀಡ್ಸ್ ನೋಡಿ ಸರ್, ಫೀಡ್ಸ್ದು ಇದು ಚಕ್ಕೆ ಬೂಸ, ಚಕ್ಕೆ ಬೂಸ, ಕಡಲೆ ಕಡಲೆ ಒಟ್ಟು, ರವೆ ಬೂಸ ಎಲ್ಲ ಮಿಕ್ಸ್ ಮಾಡಿ ಇಕ್ಕಿರ್ತೀವಿ.
ಎಲ್ಲ ಮಿಕ್ಸ್ ಮಾಡಿ
ಹಿಂಡಿ
ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಮರಿಗಳು.
ಇಲ್ಲ ಇಲ್ಲ ಇದನ್ನು ಹಂಗೆ ನಾವು ಸ್ವಲ್ಪ ನೀರು ಸ್ವಲ್ಪ ಸ್ವಲ್ಪ ನೀರು ಪ್ರಮಾಣ ಮಿಕ್ಸ್ ಮಾಡ್ಕೊಂಡು ಹಂಗೆ ಕೊಡ್ತೀವಿ.
ಹ್ಞೂ
ಜೋಳ ಖಾಲಿಯಾಗಿದೆ, ಜೋಳ ಜೋಳ ಮಿಕ್ಸ್ ಮಾಡ್ತೀವಿ, ಜೋಳ ಖಾಲಿಯಾಗಿದೆ.
ಇದೆಲ್ಲ ಏನು ಸರ್ ಸ್ಟಾಕು?
ಅದೇ ಇಲ್ಲ ಅಲ್ಲೆಲ್ಲ ಡ್ರೈಯೇ.
ಎಲ್ಲ ಡ್ರೈ.
ಹಾಂ, ಈ ಥರ ಹಾಂ ತರ್ಸ್ಕೊಬಿಡ್ತೀನಿ.
ಓ, ಅಲ್ಲಿಂದ ನೀವು ಈ ಥರ ತರಿಸ್ಕೋತೀರ? ಈ ಥರ ತರಿಸ್ಕೊಂಡು ಆಮೇಲೆ ಪುಡಿ ಮಾಡ್ತೀರಾ?
ಹಾಂ, ಪುಡಿ ಮಾಡ್ತೀವಿ ಅಲ್ಲ, ಅಲ್ಲೇ ಪುಡಿ ಮಾಡಿ ಎಲ್ಲ ಡೈರೆಕ್ಟ್ ಇಲ್ಲಿ ಬರುತ್ತೆ ಇಲ್ಲಿಗೆ.
ಅಲ್ಲೇ ಪುಡಿ ಆಗ್ಬಿಟ್ಟು
ಅಲ್ಲೇ ಪುಡಿ ಮಾಡಿಬಿಟ್ಟು ಡೈರೆಕ್ಟ್ ಇಲ್ಲಿ ಬರುತ್ತೆ ನಮಗೆ.
ಒಂದು ಬ್ಯಾಗ್ ಎಷ್ಟು ಟ ಎಷ್ಟು ಕೆ ಜಿ ಬರುತ್ತೆ?
ಸೊ ಒಂದು ಬ್ಯಾಗ್ ನಲವತ್ತು ಕೆ ಜಿ ಬರುತ್ತೆ.
ನಲ್ವತ್ತು ಕೆ ಜಿ
ಒಂದು ದಿನಕ್ಕೆ ಎರಡು ಬ್ಯಾಗಾದ್ರೆ ನಮಗೆ ಸಾ ಬೇಜಾನಾಗೋಯ್ತು.
ಎರಡು ಬ್ಯಾಗ್ ಅದು.
ಎರಡು ಬ್ಯಾಗಾದ್ರೆ ಬೇಜಾನಾಗೋಯ್ತು.
ಓಕೆ, ಅಂದರೆ ಸುಮಾರು ಒಂದು ನೀವು ನೂರು ಬ್ಯಾಗು ಆ ಥರ ತರಿಸ್ಕೋತೀರಾ ಅಲ್ಲಿ?
ಒಂದು ಇನ್ನು ಮುನ್ನೂರು ಬ್ಯಾಗ್ ತರಿಸ್ಕೊಡ್ತೀವಿ ಒಂದು ಸತಿ.
ಮುನ್ನೂರು ಬ್ಯಾಗು.
ಹಾಂ
ಓಕೆ, ಅಂದರೆ ಇದು ಯಾವ ಥರ ಸರ್, ಕೆ ಜಿ ಲೆಕ್ಕನಾ ಅಥವಾ ಲೋಡ್ ಲೆಕ್ಕ?
ಸರ್, ಕೆ ಜಿ ಲೆಕ್ಕ. ಸೀಸನ್ ಟೈಮಲ್ಲಿ ನಮಗೆ ಕಮ್ಮಿ ಸಿಗುತ್ತೆ, ಸೀಸನ್ ಇಲ್ದಾಗ ಸೀಸನ್ ಇಲ್ದಾಗ ರೇಟ್ ಜಾಸ್ತಿ ಆಗುತ್ತೆ.
ಹ್ಞೂ
ಇವಾಗ ನಮಗೆ ಇವಾಗ ಅಮ್ಮಮ್ಮ ಅಂದರೆ ಇವಾಗ ಇಷ್ಟು ಮರಿಗಳಿಗೆ ಒಂದು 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 ಕಾಲು ಒಂದೂವರೆ ಬ್ಯಾಗ್ ಸಾಕು ನಮಗೆ.
ಹ್ಞೂ
ಒನ್ ಟೈಮ್ ಒಂದು ಬ್ಯಾಗ್ ಫುಲ್ ಹಾಕ್ಬಿಡ್ತೀವಿ, ಇನ್ನೊಂದು ಸ್ವಲ್ಪ ತಿಂದಾಗ ತಿಂದಾಗ ಹಾಕ್ತೀವಿ. ಸಾಯಂಕಾಲ ಟೈಮ್ ಗ್ರೀನ್ ಕೊಡ್ತೀವಿ. ನಮ್ಮ ಒಂದು ಸಾಯಂಕಾಲ ಲಾಸ್ಟು ಒಂಬತ್ತುವರೆ ಮೇಲೆ ನೀರು ನೀರೆಲ್ಲ ಕುಡ್ಸಾದ್ಮೇಲೆ ಉಳ್ಳಿ ಒಟ್ಟು ಉಳ್ಳಿ ಒಟ್ಟನ್ನ ಸ್ವಲ್ಪ ಸ್ವಲ್ಪ ಕೊಡ್ತೀವಿ.
ಈ ಮೇವಿಗೆ ಬಂದು ಎಷ್ಟು ದಿನ ಆಯಿತು ಸರ್?
ಸೊ ಇದಾದರೆ ಜನವರಿಗೆ ಬಂದಿರೋದು ನಮಗೆ,
ಜನವರಿ, ಸುಮಾರು ಆರು ತಿಂಗಳು ಹತ್ತು ಆಯಿತು.
ಆರು ತಿಂಗಳಾಯಿತು. ಇನ್ನು ಇಷ್ಟು ಒಂದು ಲೋಡಲ್ಲಿ ಇಷ್ಟಿದೆ
ಓಕೆ, ಎಷ್ಟು ಬಿದ್ದಿತ್ತು ಸರ್ ಕೆ ಜಿ?
ಸರ್. ಒಂಬತ್ತು ಟನ್ನು ತರ್ಸ್ ತರಿಸಿದ್ದು, ಒಂಬತ್ತು ಟನ್ನಲ್ಲಿ ಇನ್ನು ಇಷ್ಟಿದೆ ಸರ್ ನಮಗೆ.
ಹಾಂ, ಒಂಬತ್ತು ಟನ್ನಲ್ಲಿ ಎಷ್ಟಿದೆ? ಒಂದು ಒಂದು ಟನ್ ಎಷ್ಟಾಗಿದೆ ಸರ್ ಅಪ್ರಾಕ್ಸಿಮೇಟ್ಲಿ?
ಸರ್ ನಮಗೆ ಡೆಲಿವರಿ ಎಲ್ಲ ಹನ್ನೊಂದು ರೂಪಾಯಿ ಬಿದ್ದಿತ್ತು ಅವಾಗ.
ಡೆಲಿವರಿ ಹನ್ನೊಂದು ರೂಪಾಯಿ ಅಂದರೆ ನಿಮಗೆ ಹತ್ತತ್ರ ಒಂದು ಲಕ್ಷ ರೂಪಾಯಿ ಮೇಲೆ.
ಹ್ಞೂ ಹ್ಞೂ ಒಂದು ಲಕ್ಷ ರೂಪಾಯಿ ಅದೇ ನಮ್ಮ ಮುಂದೆ ಹೇಳಿವ ನಾವು ಒಂದು ಲಕ್ಷ ರೂಪಾಯಿ ಖರ್ಚೆಲ್ಲ ಇದ್ರ ಮೇಲೆ ಇದ್ರ ಮೇಲೆ ಹಾಕ್ತಾಯಿದ್ದೀವಿ ಅಷ್ಟೇ.
ಅಂದರೆ ನೀವು ಲೇಬರ್ನ ದುಡ್ಡನ್ನು ಇದರಲ್ಲಿ ಇದು ಮಾಡ್ತಾಯಿದ್ದೀವಿ.
ಹಾಂ, ಹಾಕ್ತಾಯಿದ್ದೀವಿ.
ಇದಾದಮೇಲೆ ಚೇಂಜಸ್ ಕಾಣಿದೆಯಾ ಸರ್ ಮರಿಗಳು?
ಹಾಂ, ಮರಿಗಳು ಚೆನ್ನಾಗಿ ಬಂದಿದೆ ಸರ್.
ಓಕೆ,
ಮರಿಗಳು ಚೆನ್ನಾಗೂ ತಿಂತವೆ, ಚೆನ್ನಾಗೂ ತಿಂತವೆ.
ಹಾಂ, ಸೊ ಫಸ್ಟು ಇಲ್ಲಿ ಸ್ಟಾರ್ಟ್ ಮಾಡಿದ್ದೆ.
ಹಾಂ, ಫಸ್ಟ್ ಇಲ್ಲಿ ನಾವು ಚಿಕ್ಕದಾಗಿ ಮಾಡಿದ್ದು ಒಂದು ಮೂವತ್ತು ಟಗರಿಂದ ಸ್ಟಾರ್ಟ್ ಮಾಡಿದ್ದು. ಅಂದರೆ ನೆಲದಲ್ಲೇ ಕಟಾಕಿವು.
ಹಾಂ,
ಅವಾಗ ಸುಮ್ಮನೆ ಗಲೀಜು ಜಾಸ್ತಿ ಆಗುತ್ತೆ, ಪ್ರ ಸಿಕ್ಕಾಪಟ್ಟೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಇದು ಮಾಡಿ ಇದು ಮಾಡಿದ್ದು ಸರ್.
ಅವಾಗೇನು ನಿಮಗೆ ಲಾಭ ಅನಿಸ್ತಾ ಸರ್ ದೊಡ್ಡದಕ್ಕೆ ಮಾಡಬೇಕು ಅಂತ?
ಅವಾಗ ಅವಾಗ ಫಸ್ಟ್ ಫಸ್ಟ್ ಒಂದು ಸ್ವಲ್ಪ ಲಾಸೇ ಮಾಡಿದ್ದೀವಿ ಎಲ್ಲ. ಅವಾಗ ಎಲ್ಲ ಗೊತ್ತು ನಮ್ಗೆ, ಇನ್ನೂ ಮೆಡಿಷನ್ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ
ಇನ್ನೊಂದು ಆಲ್ಮೋಸ್ಟ್ ಇವಾಗ ಏನಂದ್ರೆ ನಾವು ಮೆಡಿಷನ್ ಎಲ್ಲ ನಾನೇ ಇದು ಮಾಡ್ಕೊತೀನಿ, ಯಾವ ಡಾಕ್ಟ್ರ್ ಯಾವ ವ್ಯಾಕ್ಸಿನ್ ನಾನೇ ಮಾಡ್ಕೊತೀನಿ, ಎಲ್ಲ ಪ್ರತಿಯೊಂದು ನಾನೇ ಇಂಗ್ಲೀಷನ್ ಎಲ್ಲ ನಾನೇ ಮಾಡ್ಕೊತೀನಿ.
ಹಾಂ
ಆಲ್ಮೋಸ್ಟ್ ನಮಗೆ ಡಾಕ್ಟ್ರು ನಮ್ಮ ಫಾರ್ಮ್ಗೆ ಕಾಲೇ ಇಕ್ಕಿಲ್ಲ. ಬಟ್ ಯಾಕೋ ಒಂದು ಒಂದು ಮೂರು ಎರಡು ವರ್ಷದಿಂದ ನಮ್ಮ ಡಾಕ್ಟ್ರು ನಮ್ಮ ಫಾರ್ಮ್ಗೆ ಇಕ್ಕಿಲ್ಲ. ಫಸ್ಟು ಅಂದರೆ ನಮಗೆ ಗೊತ್ತಿರಲಿಲ್ಲ. ನಾವು ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ಇವತ್ತು ಬರ್ತೀನಿ ಅನ್ನೋರು, ನಾಳೆ ಬರ್ತೀನಿ ಅನ್ನೋರು, ಬರ್ತಾನೆ ಇರಲಿಲ್ಲ.
ಹ್ಞೂ
ಆ ಕಾಲೇ ಮರಿ ಡೆತ್ ಆಗವು.
ಹ್ಞೂ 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 ಹ್ಞೂ
ನಮಗೆ ಫಸ್ಟ್ ಫಸ್ಟು ಅನುಭವ ಇರಲಿಲ್ಲ.
ಹ್ಞೂ
ಫಸ್ಟ್ ಫಸ್ಟ್ ಅನುಭವ ಇಲ್ಲದೆ ಇದ್ದಾಗ ಮರಿಗಳು ಸ್ವಲ್ಪ ಲಾಸ್ ಆಗಿದೆ ನಮಗೆ.
ಸ್ಟಾರ್ಟಿಂಗ್ ಲಾಸ್ ಆಗಿದೆ.
ಹಾಂ, ಫಸ್ಟ್ ಲಾಸ್ ಆಗಿದೆ, ಅನುಭವ ಇಲ್ವಲ್ಲ ಅವಾಗ, ಅವಾಗ ಲಾಸ್ ಆಗಿದೆ ಅವಾಗ.
ಎಷ್ಟು ವರ್ಷ ಎಷ್ಟು ವರ್ಷ ನಿಮಗೆ ಲಾಸಲ್ಲೇ ನಡೀತು ಸರ್?
ಸರ್ ಫಸ್ಟು ಒಂದು ಬ್ಯಾಚು ನಮ್ಮದು ಫುಲ್ ಲಾಸೇ ಸರ್.
Full loss. ಹಾಂ,
ಫಸ್ಟು ಒಂದು ಬ್ಯಾಚು ನಮಗೆ ಅವಾಗ ಅನುಭವ ಇರಲಿಲ್ಲ. ಅವಾಗ ನಾವು ಏನೋ ಖುಷಿಲಿ ತಂದು ಹಾಕ್ಬಿಟ್ಟು
ಹ್ಞೂ
ಅವಾಗೊಂದು ಹೆಣ್ಣು ಕುರಿಗಳು ತಂದು ಹೆಣ್ಣು ಕುರಿಗಳು ತಂದಿದ್ದು. ಹೆಣ್ಣು ಕುರಿಗಳು ತಂದಾಗ ಸುಮಾರು ಒಂದು ನೂರ ಇಪ್ಪತ್ತು ಹೆಣ್ಣು ಕುರಿ ತಂದಿದ್ದು.
ಹ್ಞೂ
ಅದು ನಮಗೂ ಇನ್ನು ಯಾರೋ ಗೊತ್ತಿಲ್ಲ, ಹಿಂಗೆ ಯಾರೋ ಹಿಂಗೆ ಫಾರ್ಮರು ನಮಗೆ ಕೊಟ್ಟರು ಕೊಟ್ಟಿದ್ರು. ಅವರು ಫಾರ್ಮಲ್ಲಿ ಅವರು ಲಾಸ್ ಆಗೈತೆ ಅಂತ ನಮ್ಗೆ ಕೊಟ್ಟರು. ಅವರು ನಾವು ಗೊತ್ತಾಗಲಿಲ್ಲ ಅವ್ರ ಕಾಯಿಲೆ ಐತೆ ಅಂತ ಮರಿಗಳು ಗೊತ್ತಾಗಲಿಲ್ಲ, ತಂದು ಹಾಕ್ಬಿಟ್ಟು.
ಹ್ಞೂ ಹ್ಞೂ
ತಂದಾಗ ಮರಿಗಳು ಬಂದ ತಂದಾಗೇ ಒಂದು ಎರಡು ಮೂರು ಸತ್ತು. ಅವು ಡಾಕ್ಟ್ರು ಬ ಬಂದು ಡಾಕ್ಟ್ರು ವಿಸಿಟ್ ಕೊಟ್ಟರು, ಡಾಕ್ಟ್ರು ಕೊಡಲಿಲ್ಲ ಅಂತಲ್ಲ.
ಹ್ಞೂ
ಅವ್ರೇನು ಎಲ್ಲದಕ್ಕೂ ಒಂದ್ಸತಿ ವ್ಯಾಕ್ಸಿನ್ ಮಾಡಿಸು ಅಂದ್ರೆ ಮಾಡಿಸ್ತು. ಹಂಗೂ ಯಾಕೋ ಇದಾಗಲಿಲ್ಲ, ಮರಿಗಳು ಡೆತ್ ಆಗೋದು ಜಾಸ್ತಿ ಆಗೋದು. ಅವೆಲ್ಲ ಏನು ಮಾಡ್ಬಿಟ್ಟು ಎಲ್ಲರಿಗೂ ಒಂದೇ ಬ್ಯಾಚ್ ಎಲ್ಲ ಕೊಟ್ಬಿಟ್ಟು ನಮ್ಮ ಒಬ್ಬ ಕೆಂಗೇರಿ ಡಾಕ್ಟ್ರಿದ್ರು.
ಹ್ಞೂ
ಕೆಂಗೇರಿ ಡಾಕ್ಟ್ರು ನಮ್ಮ ಡಾಕ್ಟ್ರ್ ಏನಾದರು ಇವ ಲೋಕೇಶ್ ಅವರೇ ಇವರೆಲ್ಲ ತೆಗ್ಬಿಡ್ರಿ, ಬೇಡ ಇವು, ಯಾಕಂದರೆ ನಿಮಗೆ ಇದು ಇದ್ದಷ್ಟು ನಿಮಗೆ ಲಾಸ್ ಆಗುತ್ತೆ, ಜಾಸ್ತಿ ಲಾಸ್ ಆಗುತ್ತೆ, ಎಲ್ಲ ಕಾಯಿಲೆ ಮೂಟೆ ಮರಿಗಳೆಲ್ಲ ಕಾಯಿಲೆ ಮೂಟೆ ತೆಗ್ಬಿಡ್ರಿ ಅಂತ ಅವೆಲ್ಲ ಒಂದೇ ಯಾವ ಒಬ್ಬರಿಗೆಲ್ಲ ಕೊಟ್ಬಿಟ್ಟೆಲ್ಲ ಯಾರೋ ಕಡಿಯಾರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ತಂದಾದ್ಮೇಲೆ ನಾವು ಶಿರಾಯಿ ತಂದೆ, ಶಿರಾಯಿಲ್ಲ ಒಂದು ಸ್ವಲ್ಪ ನಮಗೂ ಲಾಭ ಬಂತು. ಶಿರಾಯಿಲಿ ಅವಾಗೆಲ್ಲ ಒಂದು ಸ್ವಲ್ಪ ಲಾಭ ಬಂತು.
ಹ್ಞೂ ಹ್ಞೂ
ಅವಾಗ ಕೋ ರೈತರುಗಳೆಲ್ಲ ಬಂದು ತೊಗೊಂಡೋಗೋ ರೈತರುಗಳೆಲ್ಲ ಬಂದು ಕೆ ಜಿ ಲೆಕ್ಕ ನಾನ್ನೂರೈವತ್ತು ರೂಪಾಯಿ ಕೆ ಜಿ ಕೊಡ್ತಿದ್ದೆ.
ಅಂದರೆ ಮಾಂಸನ ಕಟ್ಟಿಂಗು?
ಅಲ್ಲ, ಮರಿ ಸಾಕೋ ಮರಿಗಳನ್ನ ನಾನ್ನೂರೈವತ್ತು ರೂಪಾಯಿ ಕೆ ಜಿ ಕೊಡ್ತಿದ್ದೆ ನಾನು.
ಹಾಂ ಹಾಂ ಹಾಂ
ದರ್ಶನ್ ಸರು ಬಂದು ತೊಗೊಂಡೋಗ್ರೆ ಇಲ್ಲಿಗೆ, ಚಿಕ್ಕಣ್ಣ ಸರ್ ಬಂದು ತೊಗೊಂಡೋಗಾರೆ.
ಹಾಂ
ದರ್ಶನ್ ಸರ್ ಇಪ್ಪತ್ತೊಂದು ಮರಿ ತೊಗೊಂಡೋಗಾರೆ.
ಇಪ್ಪತ್ತೊಂದು ಮರಿ.
ಹಾಂ, ದರ್ಶನ್ ಸರ್.
ಹಾಂ,
ಆಮೇಲೆ ಕಾಮಿಡಿ ಚಿಕ್ಕಣ್ಣ ಸರ್ ಅವರು ಬಂದು ತೊಗೊಂಡೋಗಾರೆ.
ಅವ್ರು ಎಷ್ಟು ಮರಿ ತೊಗೊಂಡೋದ್ರು?
ಅವರೊಂದು ಒಂದು ಮೂವತ್ತು ಮೂವತ್ತೈದು ಮರಿ ಏನೋ ತೊಗೊಂಡೋಗ ಸರ್ ಲಾಕ್ಡೌನ್ ಟೈಮಲ್ಲಿ.
ಅಂದರೆ ಲಾಕ್ಡೌನ್ ಟೈಮಲ್ಲಿ ಅವ್ರು ಸ್ಟಾರ್ಟ್. ಹಾಂ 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 ಶಿರೋಯ್ ಮರಿಗಳಾ?
ಹಾಂ, ಶಿರಾಯಿ ಮರಿಗಳು.
ಓಕೆ. ಅಂದರೆ ನೀವು ಇಲ್ಲಿಗೆ ತೊಗೊಂಬಂದು ಬ್ರೀಡಿಂಗ್ ಮಾಡಿ ಅದು ಮರಿಗಳನ್ನ ಮಾರಾಟ ಮಾಡ್ತಿದ್ದೀರಾ?
ಹಾಂ, ನಾವು ಇದು ಮರಿಗಳಿಗೆ ಸಾಕ ಮರಿಗಳೇ ತಂದಿದ್ದೋ ರೈತರುಗಳಿಗೆ.
ಹ್ಞೂ ಹ್ಞೂ
ಅವಾಗ ಅವಾಗ ಸಿಕ್ಕಾಪಟ್ಟೆ ನಮಗೆ ಡಿಮ್ಯಾಂಡ್ ಇತ್ತು.
ಹ್ಞೂ
ಅವಾಗ ಒಂದು ಸ್ವಲ್ಪ ನಮ್ಮ ಒಂದು ಸ್ವಲ್ಪ ಲಾಸ್ ಲಾಸ್ ದುಡ್ಡೆಲ್ಲ ಅವಾಗ ನಾವು ಒಂದು ಸ್ವಲ್ಪ ಕವರ್ ಮಾಡ್ಕೊಂಡಿದ್ದು, ನಮ್ಮದು ರಿಕವರಿ ಮಾಡ್ಕೊಂಡಿದ್ದು.
ರಿಕವರಿ ಮಾಡಿ. ಹಾಂ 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 ಅಂದರೆ ಫಸ್ಟ್ ಬ್ಯಾಚ್ ಮಾಡಿದಾಗ ಎಷ್ಟುವರೆಗೂ ಲಾಸ್ ಆಯಿತು ಸರ್?
ಸೊ ಒಂದು ಐದೂವರೆ ಲಕ್ಷದಿಂದ ಆರು ಲಕ್ಷ ಲಾಸ್ ಆಯ್ತು
ಓಹೋ ಹೋ ಹೋ ಹೋ.
ಫಸ್ಟ್ ಬ್ಯಾಚಲ್ಲಿ.
ಅಂದರೆ ನೀವು ಒಂದು ಆರು ಏಳು ಸಾವಿರ ರೂಪಾಯಿ ಮರಿ ತಂದರೆ ನೀವು ಒಂದು ಮೂರು ಸಾವಿರ ರೂಪಾಯಿ ಕೊಟ್ಬಿಡಿ.
ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಅದು ನಿಜ. ಅದು
ಹಾಂ, ಯಾಕಂದರೆ ನಿಮಗೆ ಅದು ಸಿಕ್ಕಾಪಟ್ಟೆ ಲಾಸ್.
ಹಾಂ ಲಾಸ್ ಆಗಿದೆ, ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಫಸ್ಟ್ನೇ ಬ್ಯಾಚ್ ಸಿಕ್ಕಾಪಟ್ಟೆ ಲಾಸ್ ಆಗಿದೆ.
ಓಕೆ. ಅಂದರೆ ಯಾರ ಅನುಭವಸ್ಥರನ್ನ ಸ್ಟಾರ್ಟಿಂಗ್ ಕರ್ಕೊಂಡು ಹೋಗಿ ಮರಿಗಳು ಸೆಲೆಕ್ಷನ್ ಮಾಡೋದು ಅಥವಾ?
ಅದು ಹಂಗಲ್ಲ, ಇಲ್ಲಿ ನಮ್ಗೆ ಗೊತ್ತಿರೋ ಒಬ್ಬರು ಫಾರ್ಮ್ ಇತ್ತು.
ಹಾಂ.
ಅವರು ಫಾರ್ಮರು ಲೇಬರ್ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಮರಿಗಳೆಲ್ಲ ಕೊಟ್ಬಿಟ್ರು. ಇಷ್ಟು ನಮಗೆ ಇಷ್ಟು ಐದೂವರೆ ಸಾವಿರ ಆರು ಸಾವಿರ ರೂಪಾಯಿಗೆ ಎಲ್ಲ ಒಂದು ನೂರ ಅರವತ್ತು ಮರಿದ್ದು.
ಹ್ಞೂ ಹ್ಞೂ ಈ ಶರ್ಟ್ ಮಾಡಿದ್ವಿ ಯಾವಾಗ ಸರ್?
ಅವಾಗ ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದು ಅವಾಗ ಫಾರ್ಮ್ನ. ಶೆಡ್ ಮಾಡಿದ್ರು, ಆ ಶೆಡ್ ಮಾಡಿದ್ದೆ.
ಹಾಂ.
ಅವು ಮರಿಗಳು ಅದಕ್ಕೆ ನಾವು ಮರಿಗಳು ಉಡ್ತಾ ಉಡ್ತಾ ಇರ್ಬೇಕಾದ್ರೆ ನಮ್ಮದೇ ಮರಿಗಳಿದೆ ಕೊಡ್ತೀವಿ ಅಂತಂದರು. ಅದು ತಂದು ಮರಿ ಒಂದು ಹದಿನೈದು ದಿನಕ್ಕೆ ನಮಗೆ ಎಲ್ಲ ಫುಲ್ ಆಲ್ಮೋಸ್ಟು ಕಾಯಿಲೆ ಬಂದು ಎಲ್ಲ ಡೆತ್ ಆಗೋ ಸ್ಟಾರ್ಟ್ ಸ್ಟಾರ್ಟ್ ಆಗೋದು.
ಹ್ಞೂ
ಮೂರು ಮರಿ ಮರಿ ಹಾಕ್ತಾರೆ, ಮೂರು ಮರಿ ಸಾಯವು.
ಹ್ಞೂ ಹ್ಞೂ ಹ್ಞೂ
ಹೆಣ್ಣು ಫುಲ್ ಎಲ್ಲ ಹೆಣ್ಣು ಮರಿ ತಂದಿದ್ದು ಮೂರು ಮರಿ ಹೆಣ್ಣು ಮರಿ ಹಾಕ್ತಾರೆ, ಮೂರು ಹೆಣ್ಣು ಮೂರು ಮರಿ ದೊ ಸ ದೊಡ್ಡವು ಸಾಯವು.
ಓಹೋ.
ಆಮೇಲೆ ನಮಗೆ ಡಾಕ್ಟ್ರು ಅವರು ಒಂದು ಸ್ವಲ್ಪ ಸರ್ಜನ್ ಅವರು ಡಾಕ್ಟ್ರು ಬಂದರು. ಬಂದಿದ್ದಕ್ಕೆ ಲೋಕೇಶ್ ಅವರು ಎಲ್ಲ ಕಾಯಿಲೆ ಬಂದುಬಿಟ್ಟಿದೆ, ಸುಮ್ಮನೆ ಮಡಿಕೋಬೇಡಿ ಎಲ್ಲ ಕೊಟ್ಬಿಡಿ ಅಂತಂದರು.
ಹ್ಞೂ ಹ್ಞೂ ಬಟ್ ಅದಾದಮೇಲಿಂದ ಬ್ರೀಡಿಂಗ್ ಸ್ಟಾಪ್ ಮಾಡಿಬಿಟ್ಟಿದೆ.
ಹಾಂ, ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟು.
ಶಿರೋಯಿ ನಿಮಗೆ ಟ್ರಾನ್ಸ್ಪೋರ್ಟೇಷನಲ್ಲಿ ಸ್ವಲ್ಪ ಲಾಸ್ ಆಗ್ತಿದೆ ಅಂದ್ಬಿಟ್ಟು
ಸರ್, ಶಿರೈನ್ ಲಾಸ್ಟ್ ಫಸ್ಟು ಸ್ವಲ್ಪ ಚೆನ್ನಾಗಿ ಬಂತು. ಹೋಯ್ತಾ ಹೋಯ್ತಾ ಮೇಲೆ ಡಿಮ್ಯಾಂಡು ರೇಟು ಜಾಸ್ತಿ ಮಾಡ್ಬಿಟ್ರು ಅಲ್ಲಿ.
ಅಲ್ಲಿ Bijapur
ಅಲ್ಲಿ she Rajasthan ಜಾಸ್ತಿ ಆಯಿತು. ಆಮೇಲೆ ಡಿಮ್ಯಾಂಡು ಜಾಸ್ತಿ, ಆಮೇಲೆ ಒಂದು ಸ್ವಲ್ಪ ಜ ಜಾಸ್ತಿ ಇದು ಮಾಡೋರು, ಒಂದು ಸ್ವಲ್ಪ ಹಿಂಗೆ ಹೇಳ್ತಿರಲ್ಲ, ರೈಟ್ ರೈಟ್ ಇದು ಮಾಡಿ ಇದು ಮಾಡೋರು.
ರೇಟ್ ಎಲ್ಲ ಜಾಸ್ತಿ ಮರಿ ಬೇಕು ಅಂದರೆ ಹೆಂಗೆ ನಿಮ್ಮನ್ನ ಸಂಪರ್ಕ ಮಾಡೋದು?
ಸರ್, ಯಾರಿಗಾರು ಮರಿಗಳು ಬೇಕು ಅಂದರೆ ಯಾಕಂದ್ರೆ ನಾನು ನಂಬರ್ ಕೊಡ್ತೀನಿ. ನನ್ನ ನಂಬರ್ ನಿಮ್ಮ ಇದ್ರ ಮೇಲೆ ಇರುತ್ತೆ. ನಮ್ಮದು ಮೈಸೂರು ರೋಡಿಂದ ಬೆಂಗಳೂರು ಬೆಂಗಳೂರು to Mysuru road, Christ college near toll ಇದೆ ಮೈಸೂರು ರೋಡಲ್ಲಿ, ಅಲ್ಲಿಂದ ಅರ್ಧ ಕಿಲೋಮೀಟ್ರು. ಬೇಕಾದ್ರೆ ಅಲ್ಲಿ ಬಸ್ ಸ್ಟಾಪ್ ಬಂದರೆ ನಾನು ಪಿಕಪ್ ಮಾಡ್ತೀನಿ ಬೇಕಾದ್ರೆ. ಕ್ರೈಸ್ಟ್ ಕಾಲೇಜ್ ಬ ಕ್ರೈಸ್ಟ್ ಕಾಲೇಜ್ ತಗ ಬಂದರೆ ನಾನು ಪಿಕಪ್ ಮಾಡ್ಕೊಂಡು ಕರ್ಕೊಬರ್ತೀನಿ ಬೇಕಾದ್ರೆ ಸರ್.
ಇವಾಗ ಸ್ಟಾಕ್ ಎಷ್ಟಿದೆ ಸರ್?
ಸರ್, ಸ್ಟಾಕ್ ಇವಾಗ ಎಪ್ಪತ್ತ ಮೂರ ಎಪ್ಪತ್ತ್ಮೂರಿದ್ದು ಟ್ವೆಂಟಿ ಪರ್ಸೆಂಟ್ ಸೇಲ್ ಆಗಿದೆ, ಇನ್ನು ಏಯ್ಟಿ ಪರ್ಸೆಂಟ್ ಇದೆ ಸರ್.
ಟ್ವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಇದೆ. ಓಕೆ ಸರ್, ಇನ್ನು ರೇಟು ಅದೆಲ್ಲ ನೀವು ಫೋನಲ್ಲಿ ಮಾಡಿ.
ಫೋನಲ್ಲಿ ಇದು ಮಾಡ್ಕೊಂಡು.